ಯಾವ ಅಧಿಕಾರಿ? ಫಾರೆಸ್ಟ್ನವ್ರು ಹೋಗಿದ್ದಾರೆ, ಅವ್ರು ನೋಡ್ಕೊಂಡು ಬರ್ಲಿಕ್ಕೆ ಚೇರ್ಮನ್ ಹೋಗಿದ್ದಾರೆ. ಅಧಿಕಾರಿಗಳಿಗೆ ಹೇಳಿದ್ವಿ, ಬಂದ ಮ್ಯಾಗ ಅವರು ಮತ್ತು ಇನ್ನೂ ರಿಪೋರ್ಟ್ ಬರ್ಬೇಕ್ರಿ ಅದು.
ಅಂದ್ರೆ 31 ಸಾವು ಅದು.
ಅದು 31 ಆಗಿದೆ. ಬಹುಶಃ ಇನ್ನಷ್ಟು ಭಾಳ ಬೇರೆ ಹೋಗಿ ಬಂದಿರ್ಬೇಕಂತ ಆತಂಕ ಇದೆ ಅದು. ಯಾಕಂದ್ರೆ ಅದು ಜಸ್ಟ್ ಲೈಕ್ ಕೊರೋನಾ ಟೈಪ್ ಅಂತ ಹೇಳ್ತಾರೆ ಅವರು, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ರೋಗ ಇದೆ ಅಂತ. ಸೊ ಅದಕ್ಕೆ ನೋಡೋಣ, ಅವ್ರು ಹೋಗಿ ಬಂದ ಮ್ಯಾಗೆ ಮತ್ತು ನಮ್ಮ ಬನ್ನೇರುಘಟ್ಟ ಅಲ್ಲಿಂದ ಬೆಂಗಳೂರಿಂದ ಕೂಡ ಎಕ್ಸ್ಪರ್ಟ್ ಬಂದಿದ್ದಾರೆ ಡಾಕ್ಟ್ರು. ಅವ್ರು ರಿಪೋರ್ಟ್ ಕೊಟ್ಟ ಮ್ಯಾಗ ಮುಂದೆ ಏನು ಸರ್ಕಾರ ಮಾಡಬೇಕು, ಜಿಲ್ಲಾಡಳಿತ ಏನು ಮಾಡ್ಬೇಕು ಅಂತ ನೆಕ್ಸ್ಟ್ ಸ್ಟೆಪ್.
ಸರ್, ಜಿಲ್ಲೆಯಲ್ಲಿ ಅಲ್ಲಿ ಅಷ್ಟೇ ಆಗಿದೆ ಅಥವಾ ಮತ್ತೆ ಬೇರೆ ಬೇರೆ ಕಡೆ ಇದಾವೆ ಸರ್?
ಇಲ್ಲ, ಈ ಸದ್ಯಕ್ಕೆ ಅಲ್ಲಿ ಅಷ್ಟೇ ಆಗಿದೆ, ಬೇರೆ ಕಡೆ ಆಗಿಲ್ಲ. ಬಹುಶಃ ಅಲ್ಲಿ ಅಷ್ಟು ಬಂದಿರ್ಬೋದು ಅದು. ಸೊ ರಿಪೋರ್ಟ್ ಕೊಟ್ಟ ಮ್ಯಾಗ ಇಲಾಖೆಯವರು ಜಿಲ್ಲಾಡಳಿತ ಏನು ಮಾಡಬೇಕು ಮುಂದಿನ ಸ್ಟೆಪ್ ಮಾಡ್ತೇವೆ.
ಸರ್, ನೀವೇನಾದ್ರೂ ಅಧಿಕಾರಿಗಳ ಸೂಚನೆ ಕೊಟ್ಟಿದ್ರ?
ಹಾಂ,
ನೀವೇನಾದ್ರೂ ಅಧಿಕಾರಿಗಳ ಸೂಚನೆ ಕೊಟ್ಟಿರ?
ಸೂಚನೆ ಕೊಟ್ಟು ಮೊನ್ನೆ ಕೊಟ್ಟಿದ್ದೀವಿ, ನೋಡ್ತಿದ್ದಾರೆ ಅವರು. ಯಾಕಂದ್ರೆ ಅದನ್ನು ಹೊಸ ರೋಗ ಇದೆ, ಬಹುಶಃ ಅದು ಕಂಡುಹಿಡ್ಲಿಕ್ಕೆ ಅವರು ಕಷ್ಟ ಇದೆ. ಸೊ ಮುಂದೆ ಇದಾಗ್ದಂಗೆ ಪ್ರಿಕಾಷನ್ ಮಾಡಬೇಕು, ಅಷ್ಟು ನಾವು ಮಾಡ್ತೀವಿ.
ಝೂ ಕಡೆ ಏನಾದರೂ ಹೋಗ್ತೀರಿ?
ಹಾಂ, ಆಮ್ಯಾಗ ಹೋಗ್ತೀನಿ ನಾನು. ಈಗ ಅವ್ರು ಅದಕ್ಕೆ ಅಧ್ಯಕ್ಷ ಬಂದು ಹೇಳಿದ ಮೇಲೆ ಸಾಯಂಕಾಲ ನಾನು ಹೋಗ್ತೀನಿ.
ಓಕೆ.
ಓಕೆ.